ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ 50ನೇ ಸಂಚಿಕೆ. ಸಪ್ತ ಮನೆ ಹಿಂದೆ ಹಿತ್ತಲಲ್ಲಿ ಕುಳಿತು ದೀಪು ತಲೆಗೆ ಎಣ್ಣೆ ಹಾಕಿ ಬಾಚುತ್ತಿದ್ದರೆ ಪ್ರಿಯಾ ಫೋನಲ್ಲಿ ಗೆಳತಿ ಜೊತೆ ಹರಟುತ್ತಾ ಸೋಫಾ ಒರಗಿ ಕುಳಿತಿದ್ದಳು. ರುದ್ರ ಮನೆಯೊಳಗೆ ಬರಲು ಅವನ ನೋಡಿ ತುಟಿ ಕೊಂಕಿಸಿ "I call you later dear, bye" ಎನ್ನಲು, ಇದೇನೇ ಇದ್ದಕ್ಕಿದ್ದ ಹಾಗೆ ಕನ್ನಡದಿಂದ ಇಂಗ್ಲಿಷ್ಗೆ ಜಂಪ್ ಆದೆ ಎಂದು ಗೆಳತಿ ಕೇಳಲು. ತನ್ನ ಮಾತುಕತೆ ಇಂಗ್ಲಿಷಿನಲ್ಲಿ ಶುರು ಮಾಡಿದ್ದಳು. ತನ್ನ ಗಂಡನ ಅಣ್ಣ ಇರುವನು, ಅವನಿಗೆ ಇಂಗ್ಲಿಷ್ ಬರುವುದಿಲ್ಲ, ಅವನು ಇಂಗ್ಲಿಷ್ ಬರದ ದಡ್ಡ ಎಂದು ಇಂಗ್ಲಿಷಿನಲ್ಲಿಯೇ ಹೇಳಿ ನಕ್ಕಿದ್ದಳು. ಸಪ್ತ ಅವಳ ಮಾತಿಗೆ ನೊಂದುಕೊಂಡು ಬಾಯಿ ಬಿಡುವ ಮೊದಲೇ ರುದ್ರ ಕೈಕಟ್ಟಿ ಗಂಭೀರವಾಗಿ ಪ್ರಿಯಾಳನ್ನ ನೋಡಿದ್ದ. ಪ್ರಿಯಾ ಅವನ ನೋಟದಲ್ಲಿದ್ದ ಚೂಪಿಗೆ ಹೆದರಿ ಫೋನ್ ಕಿವಿಯಿಂದ ಕೆಳಗೆ ಇಳಿಸಿದಳು. ರುದ್ರ "English is a language, not a measure of intelligence" ಎನ್ನಲು ರುದ್ರನ ಬಾಯಿಂದ ಇಂಗ್ಲಿಷ್ ಕೇಳಿ ಪ್ರಿಯಾ ಕಣ್ಣರಳಿಸಿ ಬಾಯಿ ಬಿಟ್ಟು ನೋಡಲು ಸಪ್ತ ತುಟಿ ಅರಳಿದ್ದವು. "I know English. I speak English. You know I have completed my degree. I speak village language. I like this. This is how I am" ಎಂದವ ಸಪ್ತಳತ್ತ ತಿರುಗಿ. ಸಪ್ತ, ನಾಕಾಳಿಗ ಟೀ ಕೊಡು, ಹೊಲುಕ್ಕ ತಗೊ ಹೋಯ್ತೀನಿ ಎಂದು ಕೋಣೆಗೆ ನಡೆದ. ಪ್ರಿಯಾ ಇನ್ನೂ ವಾಸ್ತವಕ್ಕೆ ಇಳಿದೇ ಇಲ್ಲ. ಸಪ್ತ ಅವಳ ಪೆಚ್ಚು ಮೋರೆ ನೋಡಿ ನಗುತ್ತಾ ಅಡುಗೆ ಮನೆಯತ್ತ ನಡೆದಳು. ಛೆ, ಇವನಿಗೆ ಇಂಗ್ಲಿಷ್ ಬರುತ್ತಾ? ನಂಬೋದಕ್ಕೆ ಆಗ್ತಿಲ್ಲ. ಮತ್ತೆ ಮತ್ತೆ ಅವಮಾನವೇ ಆಗ್ತಿದೆ ನನಗೆ ಎಂದು ಕೋಣೆಗೆ ನಡೆದಳು. ರೀ, ಟೀ ಎಂದು ಫ್ಲಾಸ್ಕ್ ತೆಗೆದುಕೊಂಡು ಕೋಣೆಗೆ ಹೋಗಿ ರುದ್ರನ ಮುಂದೆ ನಿಂತಳು ಸಪ್ತ. ಫ್ಲಾಸ್ಕ್ ಪಡೆದವ ನಡು ಬಳಸಿ ಮುದ್ದಿಸಿಯೇ ಹೋಗಿದ್ದು. ಸಂಜೆ ಸಪ್ತ ಅಡುಗೆ ಮಾಡುತ್ತಿದ್ದರೆ ಪ್ರಿಯಾ ಸಹಾಯಕ್ಕೆ ನಿಂತಿದ್ದಳು. ಸಹಾಯ ಮಾಡಿದಳೋ ಇಲ್ಲವೋ ಕಾಣೆ, ಉಳಿದವರು ಹಜಾರದಲ್ಲಿ ಸೇರಿದ್ದರು. ಸೋಮಪ್ಪ ಆಗಷ್ಟೇ ಮನೆಗೆ ಬಂದವರು ಕೂಸೇ, ಒಂದ್ಲೋಟ ಬೆಚ್ಚಗ ನೀರ್ ತಾರವ್ವ ಎಂದು ಕೂಗಿ ಕುಳಿತರು. ರುದ್ರ ಓಡಾಡಕಾಗಲ್ಲ ಅಂದ್ರ ಮನೇಲಿ ವಿಶ್ರಾಂತಿ ಮಾಡಕ್ ಆಗಕಿಲ್ವಾ ಅವ್ವ ನಿನ್ ಗಂಡಂಗ ಎಂದರೆ ಓಡಾಡಕಾಗಕಿಲ್ಲ ಅಂತ್ಯಾರ ಹೇಳಿದ್ದು, ನಂಗುವೆ ತೋಳು ತೊಡೆಯಾಗ ಶಕ್ತಿ ಅದ, ಕೂತ್ಕಳ ವಯಸ್ಸು ಇನ್ನೂ ಆಗಿಲ್ಲ ಅಂತ ಹೇಳಮ್ಮಿ ನಿನ್ ವಯಸ್ಸಿನ್ ಮಗಂಗ. ಆ ಭೀಮ ಮನೆಯಾಗ ಅಪ್ಪ ಮಗನ ಜೋರ್ ಜಗಳ. ಹೋಗಿ ಅಪ್ಪಂಗ ಬುದ್ಧಿ ಹೇಳಿ ಮಗಂಗ ತಲಾ ಮ್ಯಾಲ ಎರಡು ಹಾಕಿ ಬುದ್ಧಿ ಹೇಳಿ ಸರಿ ಮಾಡ್ ಬಂದಿ ಎಂದರು ಮೀಸೆ ತಿರುವಿ. ಸಪ್ತ ಲೋಟ ಅವರ ಕೈಗಿಟ್ಟು ಭಾಗೀರಥಿ ಪಕ್ಕದಲ್ಲಿ ಕುಳಿತಳು. ಪ್ರಿಯಾ ಕೂಡ ಬಂದು ಒಂದೆಡೆ ಕುಳಿತಳು.
ಅಂದ್ರ ನ್ಯಾಯ ತೀರ್ಮಾನ ಮಾಡಾಕ ಹೋಗಿದ್ಯಾ ದೊಡ್ಡಯ್ಯ ಎಂದ ಜಗ್ಗ. ಹೂಂಕಲಾ, ಒಂದ್ ತಿಂಗ್ಳಿಂದ ಬರೀ ಜಗ್ಗಾಟ ಆಯ್ತಿತ್ತು. ಈಗ ಸರಿಯಾಯ್ತು ಎಂದರು. ಓ, ಹೋದ್ ಜನ್ಮದಾಗ ಯಾವ್ದೋ ರಾಜ್ಯದ ಮಹಾರಾಜ ಆಗಿದ್ದೆ ಅಪ್ಪಯ್ಯ ನೀನು ಅನ್ಸುತ್ತೆ ಪ್ರಸಾದ ಹೇಳಿ ನಕ್ಕಿದ್ದ. ಅಮ್ಯೋ, ಇಬ್ರು ಬೀಗ್ರೂವೆ ಫೋನ್ ಮಾಡಿದ್ರು. ಇನ್ನೇನ ಆಷಾಢ ಬತ್ತಲ್ಲ, ನಮ್ ಹೆಣ್ಣು ಮಕ್ಳ ತವರುಗ ಕಳಿಸ್ಕೊಡಿ, ಒಂದ್ ತಿಂಗ್ ಆದ್ಮೇಲೆ ಬತ್ತಾರ ಅಂದ್ರು. ನಾನು ಹೂಂ ಅಂದಿ. ಅಮಾಸ 4 ದಿನ ಅದ, ಅವ್ರು ಒಂದ್ಸರಿ ದಣಿಯದ್ಯಾಕ, ಗಂಡಂದಿರೇ ಕರ್ಕಂಡ್ ಹೋಗಿ ಬುಟ್ಟು ಬತ್ತಾರ ತಗ. ಅವ್ರುಗುವೆ ಅದ್ನೇ ಹೇಳಿವ್ನಿ, ನಾಳಿದ್ದೋಗಿ ಬುಟ್ಬನ್ನಿ, ನಾಳಿಕ ಸಿಹಿ ಖಾರ ತಿಂಡಿ ಮಾಡಿ ಕಳುಸ್ಬುಡು ಎಂದು ಕೋಣೆಗೆ ನಡೆದರು. ಅಪ್ಪನ ಮಾತು ಕೇಳಿ ಪ್ರಸಾದ್, ರುದ್ರ ಇಬ್ಬರೂ ತಮ್ಮ ತಮ್ಮ ಮಡದಿಯ ನೋಡಿದ್ದರು. ಭಾಗೀರಥಿಯವರು ಸೊಸೆಯರನ್ನ ಜೊತೆ ಮಾಡಿಕೊಂಡು ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ ಎಂದು ಎಲ್ಲವನ್ನೂ ಮಾಡಿ ಡಬ್ಬಿಯಲ್ಲಿ ತುಂಬಿಸಿಟ್ಟಿದ್ದರು. ಇಂದು ಸೊಸೆಯರು ತವರಿಗೆ ಹೋಗಬೇಕಿತ್ತು. ಆಷಾಢ ಮುಗಿಯುವವರೆಗೂ ಅವರಿಗೆ ತವರಲ್ಲಿ ವಾಸ. ದೀಪು ಹಠಕ್ಕೆ ಮಣಿದು ಒಪ್ಪಿಗೆ ಸಿಗಲು ಸಪ್ತ ಜೊತೆ ಅವಳ ತವರಿಗೆ ಹೊರಟಿದ್ದಳು ದೀಪು. ಜೋಡಿಗಳು ತವರು ತಲುಪಿದ್ದರು. ಅತ್ತೆ ಮನೆ ಆತಿಥ್ಯ ಸವಿದು ಅಲ್ಲಿಯೇ ಉಳಿದು ಬೆಳಗ್ಗೆ ಹೊರಡುವ ಮೊದಲು ಗಂಡನ ತೋಳಿನ ಆಲಿಂಗನದಲ್ಲಿ ಸೇರಿಕೊಂಡವಳು ರೀ ಕೆಲಸ ಕಡಿಮೆ ಇದ್ದಾಗ ಬನ್ನಿ ಎಂದು ನುಡಿಯಲು ಹೂಂ ಎಂದ. ಮಾತುಗಳೇಕೋ ಸಿಗಲಿಲ್ಲ. ಅಪ್ಪುಗೆಯಲ್ಲಿ ಮಾತುಗಳೆಲ್ಲ ಅವನೆದೆ ತಲುಪಿ ಬಿಟ್ಟವೋ ಏನೋ ಅರೆಗಳಿಗೆ ಇಬ್ಬರ ಆಲಿಂಗನ ಹಾಗೆಯೇ ಇತ್ತು. ದೀಪು ಬಾಗಿಲು ದೂಡಲು ಬೆಚ್ಚಿ ಹಿಂದೆ ಸರಿದರು ಇಬ್ಬರೂ. ಹೋಗುವೆ ಎಂದು ಕಣ್ಣಲ್ಲಿಯೇ ಅವ ತಿಳಿಸಲು ಅವಳೂ ಕೂಡ ಕಣ್ಣಲ್ಲಿಯೇ ಒಪ್ಪಿಗೆಯಿತ್ತಳು. ದೀಪು ಕೂಡ ಕೈಯಾಡಿಸಿ ರುದ್ರನ ಜೊತೆ ಹಿಂದಿರುಗಿದ್ದಳು. ಅವಳಿಗೆ ಶಾಲೆ ಆರಂಭವಾಗಿದ್ದ ಕಾರಣ ಅವಳು ಉಳಿಯುವಂತಿರಲಿಲ್ಲ. ಆಷಾಢಕ್ಕೆ ತವರು ಸೇರಿ ವಾರವಾಗಿತ್ತು. ದಿನಾ ಕರೆ ಮಾಡುತ್ತಿದ್ದ ರುದ್ರ. ಮಾತೇನೂ ಹೆಚ್ಚಿಲ್ಲ ಅವರ ನಡುವೆ. ಕಣ್ಣಲ್ಲಿಯೇ ಮಾತಾಡುವ ಇವರು ಫೋನಲ್ಲಿ ಆಡಲು ಪದಗಳ ಕೊರತೆ ಕಾಡುತ್ತಿತ್ತು. ಅವನಿಗೆ ಬರಲು ಸಮಯವಾಗಿರಲಿಲ್ಲ. ಅದನ್ನ ಬಲ್ಲಳು ಪ್ರಿಯ ಮಡದಿ. ಬನ್ನಿ ಬನ್ನಿ ಎಂದು ಕಾಡುವ ಹೆಣ್ಣಲ್ಲ ಅವಳು. ಎಲ್ಲಿದ್ದರೂ ಅವನ ಮನ ಇವಳಲ್ಲಿ, ಇವಳ ಮನ ಅವನಲ್ಲಿ. ಇನ್ನೆಲ್ಲಿ ದೂರ? ಶೈಲಾರು ಕೆಲಸಕ್ಕೆ ಹೊರಟರೆ ಕಾವ್ಯ ಕಾಲೇಜ್ಗೆ ಹೊರಟಳು. ಸಪ್ತ ಒಬ್ಬಳೇ. ಸುಧಾರ ಜೊತೆ ಮಾತಿಗೆ ಕುಳಿತಿದ್ದವಳು ಸ್ವಲ್ಪ ಹೊತ್ತು ಹರಟಿ ಮನೆಯೊಳಗೆ ನಡೆದು ಮಧ್ಯಾಹ್ನಕ್ಕೆ ಅಡುಗೆ ಮಾಡಲು ನಿಂತಳು. ಬಾಗಿಲು ಹಾಕಿ ಯಾವಾಗಲೂ ಚಿಲಕ ಹಾಕುವ ಪದ್ಧತಿ ಹಳ್ಳಿಯಲ್ಲಿಲ್ಲ.
ಬಾಗಿಲು ಮುಂದೆ ಮಾಡಿದ್ದಳಷ್ಟೆ. ಸಾಂಬಾರ್ ಮಾಡಲು ಬೇಳೆ ಬೇಯಲು ಇಟ್ಟು ತರಕಾರಿ ಹೆಚ್ಚುವಾಗ ಬಾಗಿಲು ಚಿಲಕ ಹಾಕಿದ ಶಬ್ದಕ್ಕೆ ಅಡುಗೆ ಕೋಣೆಯಿಂದ ಹೊರಗೆ ಬಂದರೆ ಬಾಗಿಲಿಗೆ ಚಿಲಕ ಹಾಕಿ ಕೈಕಟ್ಟಿ ಬಾಗಿಲು ಒರಗಿ ನಿಂತಿದ್ದಾನೆ ಪರಮೇಶಿ. ಎದೆ ನಡುಗಿತ್ತು ಅವನ ಮೊಗದಲ್ಲಿ ಕಂಡ ನಗು ನೋಡಿ. ಆದರೂ ಧೈರ್ಯ ಮಾಡಿ ಪರಮೇಶಿಯಣ್ಣ ನೀವು ಇಲ್ಲಿ? ಅವ್ವ ಬೇಕಿತ್ತಾ? ಅವ್ವ ನಿಮ್ ಹೊಲಕ್ಕೆ ಹೋಗಿದ್ದಾಳೆ ಎಂದಳು ತುಟಿ ಕೊಂಕಿಸಿ ನಗುತ್ತಾ. ನಿಮ್ಮವ್ವ ಬ್ಯಾಡ ಸಪ್ತ, ನೀನೇ ಬೇಕು ಎಂದು ಹತ್ತಿರ ಬರಲು. ಅಣ್ಣ ಬಾಗಿಲು ಯಾಕೆ ಹಾಕಿದ್ರಿ? ಹೋಗಿ ಹೊರ್ಗೆ. ಅವ್ವ ಇಲ್ಲದಾಗ ನನ್ ಬಳಿ ಎಂಥ ಕೆಲಸ ನಿಮಗೆ? ಹೋಗಿ ಹೊರಗೆ ಎಂದು ಬಾಗಿಲತ್ತ ಹೊರಟವಳ ಕೈ ಭದ್ರವಾಗಿ ಹಿಡಿದು ನನ್ನ ಅರ್ಗಿಣಿ ನನ್ ಕೈಯಿಂದ ತಪ್ಪಿಸ್ಕಳದು ಅಷ್ಟು ಸುಲಭವಾ? ನಿನ್ನ ನೋಡಿ ನೋಡಿ ನಾನು ಆಸೆ ತಡ್ದು ಸಾಕಾಗದೆ. ಮದ್ವೆಗೂ ಮೊದ್ಲೇ ನಿನ್ನ ಒಂದ್ಕಿತ ಮುಟ್ಟಿ ಮುದ್ದಾಡ ಆಸ ಇತ್ತು ಅಷ್ಟೆ. ಆದ್ರ ನೀನ್ ಮದ್ವ ಆದ್ಮ್ಯಾಲ ಮೈಕೈ ತುಂಬ್ಕಂಡು ಕೈತುಂಬ ಸಿಗ್ತೀಯೆ ಅಂತ ಗೊತ್ತಿದ್ರ ಆ ರುದ್ರಂಗಿಂತ ಮುಂಚೆ ನಾನೇ ನಿನ್ನ ಕಟ್ಕತಿದ್ದಿ ಎಂದು ಅವಳ ಕೆನ್ನೆ ಸವರಲು ಮುಂದಾದ ಕೈ ರಭಸವಾಗಿ ತಳ್ಳಿ. ಎಂತ ಮಾತಾಡ್ತಾ ಇದೀರಿ ಅನ್ನೋ ಜ್ಞಾನ ಇದೆಯಾ ಅಣ್ಣ ನಿಮ್ಗೆ? ನಾನ್ ನಿಮ್ಗೆ ತಂಗಿ ಸಮಾನ. ಹಾಗೆಲ್ಲ ಕೆಟ್ಟದಾಗಿ ಮಾತಾಡ್ಬೇಡಿ. ಇಲ್ಲಿಂದ ಹೊರಟ್ಬಿಡಿ. ನನ್ ಗಂಡಂಗೆ ಗೊತ್ತಾದ್ರೆ ಜೀವಂತ ಹೂತಾಕಿಬಿಡ್ತಾರೆ ನಿಮ್ಮನ್ನ ಎಂದು ತನ್ನ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಲೇ ಇದ್ದಳು. ಅವನ ಬಿಗಿ ಹಿಡಿತದಿಂದ ತಪ್ಪಿಸಿಕೊಳ್ಳಲು ಆಗುತ್ತಿಲ್ಲ. ನಿನ್ ಗಂಡಂಗ ಗೊತ್ತಾಗಕ್ಕೂ ಮುಂಚೆ ನಾವಿಬ್ರೂ ಜೊತೆಯಾಗುವ ಬಾ. ನಾ ಯಾರ್ಗೂ ಹೇಳಕಿಲ್ಲ. ನೀನೂ ಹೇಳ್ಬ್ಯಾಡ. ಹೇಳಿದ್ರುವೆ ನಿನ್ನೇ ದೂರದು. ನಾನು ಗಂಡ್ಸು. ಈಗದೆಲ್ಲ ಮಾತ್ಯಾಕ? ನಿನ್ನ ಬುಡ್ಸಾಕ ಯಾರೂ ಇಲ್ಲ. ಈಗ ನೀನು ನನ್ ಸ್ವತ್ತು. ಕಿರ್ಚಿ ಆಯಾಸ ಮಾಡ್ಕಬ್ಯಾಡ. ಎಂದು ಗೋಡೆಗೆ ಒರಗಿಸಿ ಅವಳೆರಡು ಕೈ ಭದ್ರವಾಗಿ ಹಿಡಿದು ಮೇಲಾನಿಸಿ ಮೊಗದತ್ತ ಬಾಗಿದ್ದ. ಮುಖ ಪಕ್ಕಕ್ಕೆ ಹಾಕಿದ್ದಳು. ಅವಳ ಕೆನ್ನೆ ಇನ್ನೊಂದು ಕೈನಲ್ಲಿ ಭದ್ರವಾಗಿ ಹಿಡಿದು ಮತ್ತೆ ಮೊಗದತ್ತ ಬಾಗಲು ಕಾಲು ಮೇಲೆತ್ತಿ ಮೊಣಕಾಲಲ್ಲಿ ಅವನ ತೊಡೆಗೆ ಒದೆಯಲು ಹಿಡಿದ ಕೈ ಸಡಿಲವಾಗಿತ್ತು. ಅಷ್ಟಕ್ಕೆ ಕೈ ಬಿಡಿಸಿಕೊಂಡಿದ್ದಳು. ಒದ್ದಳೆಂಬ ಕೋಪಕ್ಕೆ ಸಪ್ತ ಕೆನ್ನೆಗೆ ಬಲವಾಗಿ ಬಾರಿಸಲು ಹಲ್ಲು ಕಚ್ಚಿ ಸಹಿಸಿದವಳು ಕೈಗೆ ಸಿಕ್ಕ ಹೆಲ್ಮೆಟ್ ತೆಗೆದು ಪರಮೇಶಿ ತಲೆಗೆ ಒಂದೇಟು ಕೊಟ್ಟಳು. ಸಪ್ತಾ ಎಂದು ಕಿರುಚಿ ಹಿಂದೆ ಸರಿಯಲು ಅವನ ಭುಜ, ಎದೆ, ಹೊಟ್ಟೆ, ಕಾಲು ಎಂದು ಹೆಲ್ಮೆಟ್ನಲ್ಲೇ ಒಂದೊಂದಾಗಿ ಪೆಟ್ಟು ಕೊಟ್ಟಳು. ಪರಮೇಶಿಗೆ ಆಶ್ಚರ್ಯ. ಮೃದು ಹೆಣ್ಣಿನ ದಾಳಿಗೆ ಅವನೇ ದಂಗಾದ.
ಅವನಿಗೇನು ಗೊತ್ತು ಮಾನದ ವಿಷಯ ಬಂದರೆ ಮೃದು ಹೆಣ್ಣು ಕೂಡ ಚಂಡಿಯಾಗುವಳೆಂದು ಇಂದು ತಿಳಿದ. ಕೊನೆಗೆ ಹೆಲ್ಮೆಟ್ ಅವನ ಮೂತಿಗೆ ಸೋಕಲು ಮೂಗು ಬಾಯಿಯಿಂದ ರಕ್ತ ಚಿಮ್ಮಿತ್ತು. ಮತ್ತೆ ಅವನ ತೊಡೆಗೆ ಬಲವಾಗಿ ಒದೆಯಲು ಕೆಳಗೆ ಕುಸಿದು ಬಿದ್ದ. ಬಾಯಿ ತುಂಬ ಅಣ್ಣಾಂತ ಕೂಗಿದ್ರೂ ಕಾಮದ ದೃಷ್ಟಿಯಲ್ಲಿ ನೋಡೋ ನಿನ್ನಂಥವನಿಗೆ ಎಷ್ಟೇ ಹೊಡೆದರೂ ಕಡಿಮೆಯೇ. ನಿನ್ನ ಕಣ್ಣಿಗೆ ನಾನು, ಪ್ರಿಯಾ ಬೇರೆ ಬೇರೆಯೇನು? ಆದರೆ ಅವಳು ನಿನ್ನ ನೋಡುವ ಸೋದರ ಭಾವದಲ್ಲೇ ನಾನು ನಿನ್ನ ನೋಡೋದು ಎಂದು ಮುಂದೆ ಹೋಗುವವಳ ಕಾಲಿಗೆ ಒದ್ದು ಬಿಟ್ಟಿದ್ದ ದುಷ್ಟ. ಅವನ ದಾಳಿಗೆ ಎಡವಿ ಅವನ ಮೇಲೆಯೇ ಬೀಳುವವಳ ನಡು ಬಳಸಿ ಹಿಡಿದು ನಿಲ್ಲಿಸಿತ್ತು ಬಲಿಷ್ಠ ತೋಳೊಂದು. ಆ ತೋಳು ಅವಳ ಆಸ್ತಿ ಎಂದು ತಿಳಿಯಲು ಕ್ಷಣ ಕೂಡ ಬೇಕಾಗಲಿಲ್ಲ. ತಲೆಯೆತ್ತಿ ನೋಡಲು ರುದ್ರ ನಿಂತಿದ್ದ. ಅಲ್ಲಿವರೆಗೂ ರೋಷದಲ್ಲಿ ತನ್ನನ್ನ ತಾನು ಕಾಪಾಡಿಕೊಂಡ ಹೆಣ್ಣು ಈಗ ಶಾಂತ ಸ್ವರೂಪಿಯಾಗಿ ಬಿಕ್ಕುತ್ತಾ ಅವನ ಎದೆಗೆ ಒರಗಿದಳು. ಪರಮೇಶಿ ಎದ್ದೇಳಲು ನೋಡಿದರೆ ಅವನ ತೊಡೆ ಮೇಲೆ ಬಲವಾಗಿ ತುಳಿದು ಕಾಲುಗಳ ಭದ್ರವಾಗಿ ಊರಿಬಿಟ್ಟ ಅವನ ತೊಡೆ ಮೇಲೆಯೇ. ಅವ್ವಾ ಎಂದು ಕಿರುಚಿದ್ದ ನೋವಿಂದ ಪರಮೇಶಿ. ಅವನತ್ತ ನೋಡಲು ಸರಿದ ಮಡದಿಯ ಇನ್ನಷ್ಟು ಭದ್ರವಾಗಿ ಅಪ್ಪಿಕೊಂಡ. ಬಾಗಿಲತ್ತ ದೃಷ್ಟಿ ಹೊರಳಿಸಿದಳು. ಹಾಕಿದ ಚಿಲಕ ಹಾಗೇ ಇತ್ತು. ರುದ್ರ ಅದು ಹೇಗೆ ಮನೆಯೊಳಗೆ ಬಂದನೆಂದು ತಿಳಿಯದಾಯ್ತು ಅವಳಿಗೆ. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.